ಅಣ್ಣ, ಒಂಚೂರು.
ನಮ್ಮ ಹೆಸರು ರಂಗನಾಥ್ ಅಂತ, ಇಲ್ಲೇ ಮಾಟ್ನಹಳ್ಳಿನವರು, ಪಕ್ಕದ ಜಮೀನವರು. ಇಲ್ಲಿ ಇನ್ಸಿಡೆಂಟ್ ಆಗಿರೋ ಜಾಗ ಯಾವುದು? ಗೊಲ್ರಟ್ಟಿನಲ್ಲಿ, ಮಾಟ್ನಹಳ್ಳಿ ಗೊಲ್ರಟ್ಟಿ ಎಲ್ಲಿ ಬರುತ್ತೆ ಅಂದರೆ ಶಿರಾ ತಾಲೂಕು kallambella ಹೋಬಳಿನಲ್ಲಿ ಬರುತ್ತೆ. ಸೊ ಏನಾಗಿದೆ ಇನ್ಸಿಡೆಂಟ್ ಅಂದರೆ, ನಿನ್ನೆ ಮಧ್ಯಾಹ್ನ 1:30ಗೆ ಆಕಸ್ಮಿಕವಾಗಿ ಒಂದು ಬೆಂಕಿ ಎತ್ಕೊಂಡು ಇಲ್ಲಿ ಸುಮಾರು ಮುಂದೆ ಗುಡಿಸ್ಲಿತ್ತು, ಪ್ಲಸ್ ಇಲ್ಲಿ ಕುರಿ ರೊಪ್ಪ ಇತ್ತು, ಮತ್ತೆ ಕುರಿಗಳೆಲ್ಲ ಇದ್ವು. ಒಂದ್ 2-3 ಕುರಿಗಳು ಕೂಡ ಸುತ್ತೋಗಿದಾವೆ. ಬಟ್ ಇಲ್ಲೆಲ್ಲ ನೋಡ್ತಾ ಇದ್ರೆ ತುಂಬಾ ನೋವು ತರ್ತಕ್ಕಂತ ಸಂಘಟನೆಗಳು ಹೇಗಿದೆ ಅಂದ್ರೆ, ನಮ್ಗೆ ಅವ್ರಿಗೆ ಜೀವನಾಂಶಕ್ಕೆ ನಾಳೆ ಹೆಂಗೆ ಊಟ ಮಾಡ್ಬೇಕು ಅಂತಾನೂ ಗೊತ್ತಾಗ್ತಾ ಇಲ್ಲ, ಅಷ್ಟು ಹಾನಿಯಾಗಿದೆ. ನೋಡಿದ್ರೆ ನಮ್ಗೆ ದುಃಖ ಬರುತ್ತೆ. ಸೊ ಏನೇನ್ ಹಾನಿಯಾಗಿದೆ ಅಂದ್ರೆ, ಅವ್ರಿಗೆ ಊಟ ಮಾಡೋದಕ್ಕೆ ಇಟ್ಕೊಂಡಿರ್ತಕ್ಕಂಥ ರಾಗಿ ಆಗಿರ್ಬೋದು, ಮನೇಲಿ ಇಟ್ಕೊಂಡಿರ್ತಕ್ಕಂಥ ಬಟ್ಟೆ ಬರೆಗಳಾಗಿರ್ಬೋದು, ಅವ್ರ ಮಕ್ಳುಗಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವ್ರ ಏನ್ ಶಾಲಾ ದಾಖಲಾತಿಗಳು ಏನಿದ್ವು ಅವೆಲ್ಲ ಸುಟ್ಟೋಗಿರೋ ಅಂತದ್ ಇರ್ಬೋದು, ಮನೆ ಒಳಗಡೆ ಇರ್ತಕ್ಕಂಥ ಅವ್ರ ವಸ್ತುಗಳು, ದಿನ ಉಪಯೋಗ ವಸ್ತುಗಳು ಏನೇನಿದ್ವು ಅವೆಲ್ಲ ಸುಟ್ಟೋಗಿದೆ. ನೋಡ್ತಾ ಇದ್ರೆ ತುಂಬಾ ದುಃಖ ಬರುತ್ತೆ. ಅವ್ರು ಹೆಂಗಪ್ಪ ಜೀವನ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಆದ್ರಿಂದ ನಾನು ನಮ್ಮ ಪಕ್ಕದ, ನಾವು ಕೂಡ ಇದೇ ಪಕ್ಕದ ಜಮೀನವರು. ನಾವು ಈ ಇನ್ಸಿಡೆಂಟ್ ನಡೆದಾಗ ಪಕ್ಕದ ಜಮೀನವರು ಅಲ್ಲಿ ಅಕ್ಕಪಕ್ಕದಲ್ಲಿ ಇರೋರು ಬರೋ ವರ್ಷಕ್ಕೆ ತುಂಬಾ ಹಾನಿ ಉಂಟಾಗಿದೆ, ತುಂಬಾ ಸ್ಪ್ರೆಡ್ ಆಗ್ಬಿಟ್ಟಿದೆ. ಆದ್ರೂನು ಅದನ್ನ ಪ್ರಯತ್ನ ಪಟ್ಟಿದ್ದಾರೆ ಗ್ರಾಮಸ್ಥರೆಲ್ಲ ಸೇರಿ, ಆದ್ರೂ ಅದನ್ನ ಸುಟ್ಟೋಗೋದನ್ನ ತಡೆಯೋದಕ್ಕೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಅದಾದ್ಮೇಲೆ ಅಗ್ನಿಶಾಮಕದವರೆಲ್ಲ ಬಂದ್ರು, ಬರೋ ವರ್ಷಕ್ಕೆ ಎಲ್ಲ ಸುಟ್ಟೋಗಿರೋದ್ರಿಂದ ಅವ್ರಿಗೆ ತುಂಬಾ ಹಾನಿಯಾಗಿದೆ. ತುಂಬಾ ಏನೇನ್ ಹಾನಿಯಾಗಿದೆ ಅಂದ್ರೆ, ಅವ್ರ ಮನೇಲಿ ಇರ್ತಕ್ಕಂಥ ಬಟ್ಟೆ ಬರೆಗಳು, ಮತ್ತೆ ಅವ್ರದ್ದೊಂದು ಸ್ವಲ್ಪ ಅಮೌಂಟು ಇತ್ತು, ಪ್ಲಸ್ ಅವ್ರ ಒಡವೆಗಳು, ಅವರು ದಿನ ಯೂಸ್ ಮಾಡ್ತಕ್ಕಂಥ ಅಲ್ಲಿ ನೋಡಿ ರಾಗಿಗಳು ಅಲ್ಲೆಲ್ಲ ಎಷ್ಟೊಂದು ಸುಟ್ಟೋಗಿದೆ. ಅದ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಾನಿಯಾಗಿದೆ ಅಂತ. ಮನೆ ಒಳಗಡೆ ಇಲ್ಲಿ ಇರ್ತಕ್ಕಂಥದ್ದೆಲ್ಲ ಈ ಶೀಟ್ ನೋಡಿ, ಈ ಶೀಟೆ ಏನಾಗಿದೆ ಅಂದ್ರೆ ಫುಲ್ಲು ಆ ಹಬೆಗೆ ಎಲ್ಲ ಸುಟ್ಟೋಗಿದೆ. ಈ ಹಬೆ ಎಲ್ಲಿ ಹೊಡೆದಿದೆ ಅಂದ್ರೆ, ಇಲ್ಲಿಂದ ಸುಮಾರು ಒಂದು 50 ಮೀಟರ್ ದೂರ ಮರ ಇದೆ, ಆ ಮರಕ್ಕೂ ಕೂಡ ತಾಗಿ ಆ ಮರನೂ ಕೂಡ ಒಣಗೋಗೋ ಸ್ಥಿತಿನಲ್ಲಿದೆ. ಸೊ ಅಷ್ಟು ಹಾನಿಕರವಾಗಿ ಇಲ್ಲಿ ನಡೆದಿರೋದ್ರಿಂದ ಅವ್ರಿಗೆ ಜೀವನಾಂಶ ತುಂಬಾ ಕಷ್ಟ ಆಗೋಗ್ಬಿಟ್ಟಿದೆ ಸರ್. ದಯವಿಟ್ಟು ಅವ್ರಿಗೆ ಏನಾದ್ರೂ ಯಾರ ಕಡೆಯಿಂದಲಾದ್ರೂ ಸಹಾಯ ಮಾಡಿ ಅವ್ರನ್ನ ಕುಟುಂಬನ ಸ್ವಲ್ಪ ಮೇಲೆತ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡ್ಬೇಕು. ಪ್ಲಸ್ ಯಾರಾದ್ರೂ ದಾನಿಗಳಿದ್ರೆ ದಯವಿಟ್ಟು ನಾನು ಗ್ರಾಮಸ್ಥರ ಪರವಾಗಿ ಕೈ ಮುಗಿದು ಕೇಳ್ಕೊಳ್ತೀನಿ, ಅವ್ರನ್ನ ಜೀವನಾಂಶ ನಡೆಸೋದಕ್ಕೆ ಅವಕಾಶ ಮಾಡ್ಕೊಂಡ್ ಕೊಡ್ಲಿ, ಸಹಾಯ ಮಾಡಿ ಅಂತ ಹೇಳಿ ಕೇಳಕ್ಕೆ.
ಬದುಕನ್ನ ಇವತ್ತು ಸುಟ್ಟೋಗಿರೋಂಥ ಬದುಕನ್ನ ಕಟ್ಕೊಳ್ಳೋಕೆ ಒಂದು ಶ್ರೀಧರ್ ಆಗಿರ್ಬೋದು, ಮಲ್ಲೇಶ್ ಆಗಿರ್ಬೋದು, ಅವ್ರ ವರ್ಗದಿಂದ ಫುಲ್ಲು ಒಂದು 5,000 ರೂಪಾಯಿಯನ್ನ ಈ ಒಂದು ಕುಟುಂಬಕ್ಕೆ ಅವರು ಒಂದು ಜೀವನ ಕಟ್ಕೊಳ್ಳೋಕೆ ಒಂದು ಕೊಡ್ತಾ ಇದ್ದಾರೆ. ಸರ್ ನಮಸ್ಕಾರ, ಕೊಡಿ ಸರ್.
ನೋಡಿ ನೀವು ನೋಡ್ರಿ, ದಾನಿಗಳು ಇವತ್ತು ಯಾರು ಕೋಟ್ಯಾಧೀಶರು ಇಲ್ಲ, ಎಲ್ಲ ಅವತ್ತು ದಿನನಿತ್ಯ ದುಡಿ ಮಾಡಿ ಅಂತ ಜೀವನ ಸಾಗ್ಸೋ ಅಂತ ಜನಗಳು ಇರೋದು. ಬಟ್ ಆದ್ರೂ ಕೂಡ ನಾನು ಹೇಳ್ತಾ ಇರೋದೇನಂದ್ರೆ, ಅಲ್ಪ ನಿಮ್ಗೆ ಎಷ್ಟಾಗುತ್ತೋ ಅಲ್ಪ ಸಹಾಯನ ಮಾಡಿ ಈ ಒಂದು ಕುಟುಂಬಕ್ಕೆ ಒಂದು ಒಳ್ಳೇದಾಗ್ಲಿ, ಒಂದು ಮತ್ತೆ ಬದುಕನ್ನ ಕಟ್ಕೊಳ್ಳಿ ಅಂತ.
ಈಶ್ವರಪ್ಪ ಅಂತೇಳಿ, ಸಿರಾ ತಾಲೂಕು, ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಸಿರಾ ಘಟಕ ಅಧ್ಯಕ್ಷರು. ಇವತ್ತೇನು ನಮ್ ವಿಷಯ ಗೊತ್ತಾದ ತಕ್ಷಣ ಮಾಟ್ನಳ್ಳಿ ಗೊಲ್ರಟ್ಟಿ, kallambella ಹೋಬಳಿ, ಸಿರಾ ತಾಲೂಕು, ಚಿತ್ತಮ್ಮ ಚಿಕ್ಕಣ್ಣ ಅಂತ ಹೇಳಿ, ಕರಿಯಮ್ಮ ಚಿತ್ತಮ್ಮ ಅಂತ ಹೇಳಿ ಇವತ್ತು ಬೆಂಕಿ ಬಿದ್ದು ಮನೆ ಸುಟ್ಟೋಗಿದೆ.
ಕರಿಯಮ್ಮ ಚಿಕ್ಕಣ್ಣ,
ಸುಮಾರು 10 ಮೂಟೆ ರಾಗಿ ಮತ್ತೆ 2 ಚೀಲ ಅಕ್ಕಿ ಮತ್ತು ಬಟ್ಟೆ ಬರೆ, ಆಮೇಲೆ ಡಾಕ್ಯುಮೆಂಟ್ಗಳು, ಆಮೇಲೆ 2 ಕುರಿಗಳು, ಇಷ್ಟು ಸೊತ್ತು ನಮ್ಮ 3 ಜೊತೆ ಒಡವೆಯನ್ನು ಸಹ ಕಳೆದಾಗಿ ಇದು ಸುಟ್ಟೋಗಿದೆ.
2 ಚೀಲ ಅಕ್ಕಿ, ಬಟ್ಟೆ ಬರೆ ಪೇಪರ್ 50,000.
50,000 ಅಮೌಂಟ್ ಸಹ ಸುಟ್ಟೋಗಿದೆ. ಇಷ್ಟು ನಷ್ಟ ಆಗಿದೆ ನಮ್ಮ ಬಂಧುಗಳಿಗೆ, ನಮ್ಮ ಚಿಕ್ಕಣ್ಣವರಿಗೆ. ಇವತ್ತು ನಮ್ಮ ನೋಡಿ ನಮಗೆ ಮನಸ್ಸು ಭಾರಿ ನೋವಾಯ್ತು. ತಕ್ಷಣ ವಿಷಯ ತಿಳಿದ ತಕ್ಷಣ ನಾನು ನಮ್ಮ ಸಂಘದ ಪದಾಧಿಕಾರಿಗಳಾದಂಥ ಶ್ರೀಧರ್ ಅವರು, ಶಿವಣ್ಣ, ಮತ್ತೆ ನಮ್ಮ ಕಾಳಪ್ಪನವರು, ಮತ್ತೆ ಅವರು ನಮ್ಮ ಮುದ್ದಾಯಿ ಅವರು ಎಲ್ಲ ಸೇರ್ಕೊಂಡು ಇವತ್ತು ಸ್ಥಳಕ್ಕೆ ಬಂದ್ವಿ. ಇವತ್ತು ಬಂದು ಸುಮಾರು 75 ವರ್ಷ ಆಯ್ತು ಸರ್ ಇವತ್ತು ನಮ್ಮ ಸ್ವತಂತ್ರ ಬಂದು. ಇವತ್ತು ಗೊಲ್ರಟ್ಟಿಗಳಿಗೆ ಇವತ್ತು ಒಂದು ರೋಡ್ ಇಲ್ಲ, ಮತ್ತೆ ಒಂದು ಮನೆಗಳಿಲ್ಲ. ಆಮೇಲೆ ಇವತ್ತು ಗುಡ್ಲು ಮುಕ್ತ ಹಟ್ಟಿಗಳು ಮಾಡ್ತೀವಿ ಅಂತ ಹೇಳಿ ಸುಮಾರು ಎಲ್ಲಾ ಸರ್ಕಾರಗಳು, ಎಲ್ಲಾ ಪಕ್ಷದವರು ಬರ್ತಾರೆ. ಮತ ಹಾಕ್ಸ್ಕೊಳ್ಳೋಕ್ ಮಾತ್ರ ನಮ್ಮ ಗೊಲ್ರಟ್ಟಿಗಳಿಗೆ ಬರ್ತಾರೆ. ಬಂದಾದ್ಮೇಲೆ ಮತ ಕೇಳಾದ್ಮೇಲೆ ಅಧಿಕಾರಕ್ಕೆ ಬಂದ್ಮೇಲೆ ಯಾರು ನಮ್ಮ ಹಟ್ಟಿಗಳಿಗೆ ಇವತ್ತು ತಿರುಗಿ ನೋಡ್ತಾ ಇಲ್ಲ. ಇವತ್ತು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ರಾಜಣ್ಣರ ನೇತೃತ್ವದಲ್ಲಿ ಇವತ್ತು ಏನು 40 ತಾಲೂಕು 12 ಜಿಲ್ಲೆಯಲ್ಲಿ ಇವತ್ತೇನು ಸಂಘಟನೆ ಮಾಡ್ಕೊಂಡಿದೀವಿ. 1250 ಹಟ್ಟಿ ನಮ್ಮ ಕರ್ನಾಟಕದಲ್ಲಿದೆ. ಆ ಹಟ್ಟಿಗೂ ಸಹ ನಮ್ಮ ಸಂಘಟನೆಗಳು ಅವತ್ತು ತಕ್ಷಣ ಏನಾದ್ರು ಈ ತರದ ಅಚತೂರಿಗಳಾದ್ರೆ ಅವತ್ತು ಭೇಟಿ ಕೊಟ್ಟು ಅವರಿಗೆ ಸಾಂತ್ವನವನ್ನು ಹೇಳ್ತಾ, ಮತ್ತೆ ಅವ್ರಿಗೇನು ನಮ್ಮ ಸರ್ಕಾರದಿಂದ ಸಿಗ್ಬೇಕಂತ ಸವಲತ್ತುಗಳನ್ನ ಇವತ್ತು ನಮ್ಮ ರಾಜಣ್ಣರ ನೇತೃತ್ವದ ಸಂಘ ಇವತ್ತು ಈ ಕೆಲಸ ಮಾಡ್ತಾ ಇದೆ. ಬಂಧುಗಳೇ, ಇವತ್ತಿನ ದಿವಸ ನಾವು ಮಾಧ್ಯಮದ ಮೂಲಕ ತಿಳಿಸೋದೇನೆಂದ್ರೆ, ನಮ್ಮ ಸರ್ಕಾರಗಳಿಗೆ ಇವತ್ತು ನಮ್ಮ ಕಾಡುಗೊಲ್ಲರಿಗೆ ಇವತ್ತು ಯಾವುದೇ ಒಂದು ಸವಲತ್ತುಗಳು ಸಿಗ್ತಾ ಇಲ್ಲ. ಕಂದಾಯ ಗ್ರಾಮ ಮಾಡ್ತೀವಿ ಅಂತ ಹೇಳಿ 10 ವರ್ಷ ಆಯ್ತು, ನಿಗಮ ಮಾಡ್ತೀನಿ ಅಂತೇಳಿ 10 ವರ್ಷ ಆಯ್ತು. ಆಮೇಲೆ ನಿಗಮಕ್ಕೆ ಅಧ್ಯಕ್ಷರು ಸಹ ಇದುವರೆಗೂ ಮಾಡಿಲ್ಲ. ಬಂಧುಗಳೇ, ಇವತ್ತು ನಾವೇನು ನಮ್ಮ ನೇತೃತ್ವದಲ್ಲಿ, ರಾಜಣ್ಣರ ನೇತೃತ್ವದಲ್ಲಿ ಇವತ್ತೇನು ನಾವು ಸರ್ಕಾರ ಲೆವೆಲ್ಗೆ ಇವತ್ತು ಪ್ರತಿಯೊಂದು ಮನವಿಯನ್ನು ಕೊಡ್ತಾ ಬಂದಿದ್ದೀವಿ. ಒಂದು ಅಲ್ಮಾರಿ ಪಟ್ಟಿ ಸೇರಿಸಿ ಅಂತೇಳಿ ಸಹ ನಾವು ಹೇಳಿ ಸುಮಾರು 5-10 ವರ್ಷಗಳಾದವು. ಇವತ್ತು ಯಾವುದೇ ಸರ್ಕಾರ ಗಮನಕ್ಕಾಗಿಲ್ಲ. ಇವತ್ತು ನಾವು ಮಾಧ್ಯಮದ ಮೂಲಕ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗೆ ಸಿದ್ದರಾಮಯ್ಯರಿಗೂ ಮತ್ತು DK ಶಿವಕುಮಾರ್ಗೆ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಕಾಡುಗೊಲ್ಲ ಸಮಾಜ ಬಹಳ ಹೀನಾಯ ಸ್ಥಿತಿಯಲ್ಲಿದೆ. ಇವತ್ತು ನೀವು ತಕ್ಷಣ ನಮ್ಮ ಅಧಿಕಾರಿಗಳಿಗೆ ಮತ್ತು ಆವ ಭಾಗದ ಒಂದು ಶಾಸಕರಿಗೆ ಇವತ್ತು ನೀವು ಒಂದು ಸಂದೇಶವನ್ನು ಕಳಿಸಬೇಕು. ಪ್ರತಿಯೊಂದು ಹಟ್ಟಿಗಳಿಗೆ VI ಇರ್ಬೋದು, RIಗಳನ್ನು ಕಳಿಸಿ ಒಂದು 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 ಕಂದಾಯ ಗ್ರಾಮ ಮಾಡಬೇಕು ಮತ್ತೆ ಹಟ್ಟಿಗೆ ಏನ್ ಸಮಸ್ಯೆಗಳಿದೆ ಅಂತೇಳಿ ಒಂದು ಪಟ್ಟಿ ಮಾಡಿ ಸರ್ಕಾರಕ್ಕೆ ಒಂದು ವರದಿ ತರಿಸ್ಕೋಬೇಕು. ಇಲ್ಲ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ರಾಜಣ್ಣನ ನೇತೃತ್ವದಲ್ಲಿ ಇವತ್ತು ಕರ್ನಾಟಕಾದ್ಯಂತ ಉಗ್ರ ಹೋರಾಟವನ್ನು ಮಾಡಬೇಕಾಗಿದೆ. ಇವತ್ತು ಮಾಧ್ಯಮದ ಮೂಲಕ ನಮ್ಮ ಶಿರಾ ತಾಲೂಕಿನ ಶಾಸಕರಾದ ಜಯಚಂದ್ರ ಸಾಹೇಬರಿಗೂ ಸಹ ನಾವು ಈ ಮೂಲಕ ಮನವಿ ಮಾಡಿಕೊಡ್ತಾ ಇದ್ದೀವಿ. ದಯವಿಟ್ಟು ಇವರಿಗೆ ಸುಮಾರು ಒಂದು 2 ಲಕ್ಷ ರೂಪಾಯಿಯಷ್ಟು ನಷ್ಟ ಆಗಿದೆ. ನೀವು ತಹಸೀಲ್ದಾರ್ಗಿರ್ಬೋದು, RI ಅವರು ಮತ್ತೆ VAಗಳಿಗೆ ವರದಿ ತರಿಸ್ಕೊಂಡು ತತ್ಕ್ಷಣ ಇವರಿಗೆ ಸಹಾಯ ಮಾಡಬೇಕು. ಮತ್ತು ನಮ್ಮ ಕಾಡುಗೊಲ್ಲರ ಸಂಘ ಸಹ ಇವರಿಗೆ ನೆರವಿಗೆ ಬರುತ್ತೆ. ನಾವು ನಮ್ಮ ಸಂಘದಿಂದ ಸಹಾಯ ಮಾಡ್ತೀವಿ. ದಯವಿಟ್ಟು ಇದನ್ನ ನಮ್ಮ ಶಾಸಕರು ಪ್ರತಿಯೊಂದು ಹಟ್ಟಿನ ಬಗ್ಗೆ ನಿಗಾವಿರಲಿ. ಮತ್ತು ಸುಮಾರು ಒಂದು ಈ ತಾಲೂಕಲ್ಲಿ 157 ಹಟ್ಟಿದೆ. 157 ಹಟ್ಟಿಗೂ ಏನು ಮೊನ್ನೆ ಮಾಜಿ ಶಾಸಕರಂತ ರಾಜೇಶ್ ಗೌಡರು ಸುಮಾರು ಒಂದು 25% CC ರೋಡನ್ನು ಮಾಡಿದ್ದಾರೆ. ನಮಗೆ ಭಾರಿ ಸಂತೋಷ. ಅದರಂತೆ ಅದನ್ನು ಕಂಟಿನ್ಯೂ ಮಾಡ್ತಾ ಈಗಿನ ಶಾಸಕರು ಇನ್ನು ಉಳಿಕೆಯದ್ದ ಎಲ್ಲ ಹಟ್ಟಿಗಳಿಗೂ CC road, ಮತ್ತೆ ಊರು ಹಟ್ಟಿಗಳಿಗೆ ಬರೋ ರೋಡು, ಮತ್ತೆ ಮನೆಗಳು, ಮತ್ತೆ ಪ್ರತಿಯೊಂದು ಒಂದು ಕಂದಾಯ ವಿಚಾರವಾಗಿ ಒಂದು ಪೋಡ ಮುಕ್ತಿ ಒಂದು ವಿಚಾರ ಇರ್ಬೋದು, ಎಲ್ಲ ಇದನ್ನ ನಮ್ಮ ಶಾಸಕರು ಒಂದು ಕ್ರಮ ತಗೊಂಡು ತತ್ಕ್ಷಣ ಇದನ್ನ ಜಾರಿಗೆ ಬರೋ ತರ ಮಾಡಬೇಕು. ಇವತ್ತು ನಾವು ಎಲ್ಲಾ ಕಾಡುಗೊಲ್ಲರು ಎಲ್ಲಾ ಪಕ್ಷಕ್ಕೂ ಎಲ್ಲಾ ಸರ್ಕಾರಕ್ಕೂ ಮತ ಹಾಕಿದೀವಿ. ಯಾಕೆ ಯಾವ್ದೋ ವಿಚಾರವಾಗಿ ನಮ್ಮ ಸಮಾಜಕ್ಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇರೋದು ನಮಗೆಲ್ಲ ಎಲ್ಲೋ ಒಂದು ಕಡೆ ವಿಚಾರ ನೋವು ತಂದಿದೆ. ಇವತ್ತು ನಮ್ಮ ಸಂಘ ಎಲ್ಲಾ ಕಡೆ, ಎಲ್ಲಾ 40 ತಾಲೂಕು 12 ಜಿಲ್ಲೆಲ್ಲೂ ಆಕ್ಟಿವ್ ಇರೋದ್ರಿಂದ ಯಾವುದೇ ಇಂಥ ಅಹಿತಕರ ಘಟನೆಗಳು ಸಮಾಜಕ್ಕೆ ಏನೋ ತೊಂದರೆ ಆದ್ರೆ ನಮ್ಮ ಸಂಘಗಳು ನೆರವಾಗ್ತಾ ಇದಾವೆ. ಅದ್ರ ಮೂಲಕ ಸರ್ಕಾರಕ್ಕೆ ನಾವು ನಮ್ಮ ಸಂಘದ ಮೂಲಕ ಕಣ್ತರ್ಸೋ ಕೆಲಸ ಮಾಡ್ತಾ ಇದೀವಿ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಈ ತರ ಇನ್ನು ತಪ್ಪಾಗದಂಗೆ ಮತ್ತೆ ಈ ಅವತ್ತು ಸಂಬಂಧಪಟ್ಟ ಶಾಸಕರು ಈ ಗಮನ ಹರಿಸಿ ಅವರಿಗೆಲ್ಲ ಒಂದು ಗುಡಿಸಲು ಮುಕ್ತ ಹಟ್ಟಿಗಳನ್ನ ಮಾಡಿಕೊಡ್ಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.